ಸ್ನೇಹಿತರೆ, ಇವತ್ತು ನಾವು ದೇವರು ಯಾರು, ದೇವರು ಅಂದ್ರೇನು, ಹಾಗೆ ದೇವರ ಬಗ್ಗೆ ಕೆಲವೊಂದು ಮಹತ್ತರ ವಿಷಯಗಳನ್ನು ತಿಳಿದುಕೊಳ್ಳೋಣ. ಇಲ್ಲಿ ದೇವರು ಅಂತ ಅಂದರೆ ಒಂದು ಮಹಾನ್ ಶಕ್ತಿ. ಯಾವ ಶಕ್ತಿಯು ಪಂಚಭೂತಗಳನ್ನು ತನ್ನ ಅಧೀನದಲ್ಲಿ ಇಟ್ಕೊಳ್ಳುತ್ತೋ ಅಂತಹ ಮಹಾನ್ ಶಕ್ತಿಯನ್ನು ನಾವು ದೇವರು ಅಂತ ಹೇಳ್ತೀವಿ. ಇಲ್ಲಿ ಪಂಚಭೂತಗಳು ಅಂತ ಅಂದರೆ ಭೂಮಿ, ಆಕಾಶ, ಗಾಳಿ, ನೀರು, ಅಗ್ನಿ. ಹಾಗೆ ನಮಗೆ ಕಾಣಿಸಿದ ಹಾಗೆ ನಮ್ಮ ನೆರಳಾಗಿದ್ದು ಸದಾ ನಮ್ಮ ಬೆನ್ನ ಹಿಂದೆ ಇದ್ದು ಕಾಯ್ತಿರೋಂತಹ ಒಂದು ಮಹಾನ್ ಶಕ್ತಿಯನ್ನು ನಾವು ದೇವರು ಅಂತ ಹೇಳ್ತೀವಿ. ಇಲ್ಲಿ ದೇವರು ಹಾಗೂ ದೇವತೆ ಅನ್ನೋದಕ್ಕೆ ತುಂಬಾನೇ ವ್ಯತ್ಯಾಸ ಇದೆ ಸ್ನೇಹಿತರೆ. ಇಲ್ಲಿ ದೇವ ಅಂತ ಅಂದರೆ ಅಗ್ನಿದೇವ, ವಾಯುದೇವ, ಸೂರ್ಯದೇವ, ಇಂದ್ರದೇವ, ಹೀಗೆ ಎಲ್ಲ ದೇವತೆಗಳನ್ನು ನಾವು ದೇವ ಅಂತ ಹೇಳಿ ಮೆನ್ಷನ್ ಮಾಡ್ತೀವಿ. ಇಲ್ಲಿ ಎಲ್ಲ ದೇವತೆಗಳಿಗೆ ದೇವ ಯಾರು ಅಂತ ಅಂದರೆ ಅದು ಒಬ್ಬರೇ ಒಬ್ಬರು ಮಹಾದೇವ. ಈ ಒಂದು ಇಡೀ ಬ್ರಹ್ಮಾಂಡವೇ ಓಂ ಅಂತ ಅನ್ನೋ ಶಬ್ದದಿಂದ ಆಗಿದೆ. ಪ್ರತಿ ಜೀವಿಯ ಕಣಕಣದಲ್ಲಿ ಶಿವನಿದ್ದಾನೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇವತ್ತು ನಾವು ದೇವಾದಿ ದೇವನಾದಂತಹ ಮಹಾದೇವನ ಕೆಲವು ವಸ್ತುಗಳ ಬಗ್ಗೆ ಮಹತ್ತರ ವಿಷಯಗಳನ್ನು ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಪರಶಿವನ ಕೈಯಲ್ಲಿರುವಂತಹ ಢಮರುವಿನ ಬಗ್ಗೆ ಕೆಲವೊಂದು ಮಾಹಿತಿನ ತಿಳಿದುಕೊಳ್ಳೋಣ. ಢಮರು ಯಾವ ಆಕೃತಿಯಲ್ಲಿರುತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹ ವಿಷಯವಿದೆ. ಢಮರುವಿನ ಎರಡೂ ಭಾಗಗಳು ದೊಡ್ಡದಾಗಿರುತ್ತೆ, ಹಾಗೆ ಮಧ್ಯಭಾಗ ತುಂಬಾ ಚಿಕ್ಕದಾಗಿರುತ್ತೆ. ಇದರ ಅರ್ಥ ಏನಂತಂದರೆ, ಮೊದಲನೇದಾಗಿ ಪ್ರಾರಂಭ, ಹಾಗೆ ನಡುವೆ ಬಂದರೆ ಅಂತ್ಯ, ಮತ್ತೆ ಕೆಳಗಡೆ ಬಂದರೆ ಮತ್ತೆ ಪ್ರಾರಂಭ. ಇದರ ಅರ್ಥ ಶಿವನಿಗೆ ಪ್ರಾರಂಭನೂ ಇಲ್ಲ, ಅಂತ್ಯನೂ ಇಲ್ಲ, ಒಂಥರ ಇನ್ಫಿನಿಟಿ ಅಂತ ಹೇಳ್ಬೋದು. ಮೊದಲನೇದಾಗಿ ಬರೋದು ಸತ್ಯಯುಗ, ಹಾಗೆ ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಮತ್ತೆ ಸತ್ಯಯುಗ. ಹೀಗೆ ಈ ನಿರಂತರವಾದಂತಹ ಪ್ರಕ್ರಿಯೆಯನ್ನ ಢಮರು ಸೂಚಿಸುತ್ತೆ. ಸ್ನೇಹಿತರೆ, ಒಂದು ಪೆನ್ಸಿಲ್ ಅಥವಾ ಪೆನ್ನನ್ನು ತಗೊಳ್ಳಿ, ಹಾಗೆ ಡಮರುವಿನ ಶೇಪನ್ನು ಒಂದು ಸೈಡ್ ಹಾಕಿ, ಹಾಗೆ ಅದ್ರ ಮೇಲೆ ಟ್ರೇಸ್ ಮಾಡ್ತಾನೇ ಹೋಗಿ, ಕಂಟಿನ್ಯೂಸ್ ಆಗಿ ಟ್ರೇಸ್ ಮಾಡ್ತಾ ಹೋಗಿ. ಆಗ ಡಮರುವಿನ ಎರಡೂ ಬದಿಗಿರುವಂತಹ ಶೇಪ್ಸು ಸರ್ಕಲ್ ಆಗ್ತಾ ಹೋಗುತ್ತೆ. ಇಲ್ಲಿ ಎಲ್ಲಿ ಕೂಡ ಸ್ಟಾಪ್ ಆಗದೆ ಇರೋ ಹಾಗೆ ಲೈನ್ಸು ಹೋಗ್ತಾನೆ ಇರುತ್ತೆ. ಒಟ್ಟಿನಲ್ಲಿ ಢಮರು ನಮ್ಮ ಬ್ರಹ್ಮಾಂಡವನ್ನು ಹಾಗೆ ಯುಗ ಯುಗಗಳ ನಿರಂತರತೆಯನ್ನು ಸೂಚಿಸುತ್ತೆ.
ಇಷ್ಟೊತ್ತವರೆಗೂ ಡಮರುವಿನ ಬಗ್ಗೆ ತಿಳ್ಕೊಂಡ್ವಿ. ಹಾಗಾದರೆ ಬನ್ನಿ ಇವಾಗ ಶಿವನ ಕೊರಳಿನಲ್ಲಿರುವಂತಹ ನಾಗದ ಬಗ್ಗೆ ತಿಳಿದುಕೊಂಡು ಬರೋಣ. ಶಿವನ ಕೊರಳಲ್ಲಿರುವಂತಹ ಸರ್ಪದ ಹೆಸರು ವಾಸುಕಿ. ಇಲ್ಲಿ ವಾಸುಕಿ ಯಾರು? ವಾಸುಕಿ ನಾಗಗಳ ರಾಜ, ನಾಗಲೋಕದ ರಾಜ. ಅದೇ ರೀತಿ ಶೇಷನಾಗನ ಸಹೋದರ. ಹಾಗಾದರೆ ಇಲ್ಲಿ ಶೇಷನಾಗ ಯಾರು? ಶೇಷನಾಗ ವಿಷ್ಣುವಿನ ಸೇವಕ. ನಾವು ತುಂಬ ದೇವಸ್ಥಾನಗಳಲ್ಲಿ, ಪೌರಾಣಿಕ ಕಥೆಗಳ ಬುಕ್ಸ್ಗಳಲ್ಲಿ, ಹಾಗೆ ದೇವರ ಫೋಟೋಗಳಲ್ಲಿ ನೋಡ್ತೀವಲ್ವಾ, ವಿಷ್ಣು ಹಾವಿನ ಮೇಲೆ ಮಲಗಿರೋದನ್ನ. ಆ ಒಂದು ಸರ್ಪನೇ ವಾಸುಕಿಯ ಸಹೋದರನಾದಂತಹ ಶೇಷನಾಗ. ಇನ್ನು ಬ್ರಹ್ಮ, ವಿಷ್ಣು, ಮಹೇಶ್ವರ. ಇಲ್ಲಿ ಬ್ರಹ್ಮನನ್ನ ನಾವು ಸೃಷ್ಟಿಕರ್ತ ಅಂತ ಕರಿತೀವಿ, ವಿಷ್ಣುವನ್ನ ರಕ್ಷಕ ಅಂತ ಕರಿತೀವಿ, ಹಾಗೆ ಶಿವನನ್ನ ದುಷ್ಟನಾಶಕ ಅಂತ ಕರಿತೀವಿ. ಪರಶಿವ ಯಾವಾಗ ತಾಂಡವ ನೃತ್ಯವನ್ನು ಆಡ್ತಾನೋ, ಹಾಗೆ ಮೂರನೇ ಕಣ್ಣನ್ನು ತೆರಿತಾನೋ, ಆಗ ಪ್ರಳಯವೇ ಆಗ ಹೋಗುತ್ತೆ. ಆಗ ಎಲ್ಲ ನಾಶವಾಗಿ ಹೋಗಿ ಧ್ವಂಸ ಆಗಿ ಹೋಗುತ್ತೆ. ಆಗ ಉಳಿಯೋದು ಶೇಷ ಮಾತ್ರ, ಅಂದರೆ ಸರ್ಪಗಳು. ಇನ್ನು ಗರುಡ ಯಾರು? ಗರುಡ ವಿಷ್ಣುವಿನ ವಾಹನ, ಹಾಗೆ ಶೇಷನಾಗನ ಕಸಿನ್ ಬ್ರದರ್ ಅಂತ ಹೇಳ್ಬೋದು. ಇಲ್ಲಿ ವಾಸುಕಿ, ಶೇಷನಾಗ, ಗರುಡ ಎಲ್ಲರೂ ಕೂಡ ಒಂದೇ ಫ್ಯಾಮಿಲಿಗೆ ಸೇರಿದವರಂತೆ. ಇವರೆಲ್ಲರೂ ಅಣ್ಣ ತಮ್ಮಂದ್ರಂತೆ. ಯಾವಾಗ ಸರ್ಪಲೋಕಕ್ಕೆ ಕಷ್ಟ ಬಂತೋ ಆಗ ಪರಶಿವ ಸರ್ಪಲೋಕಕ್ಕೆ ಆಶ್ರಯ ಕೊಡ್ತಾರೆ. ಹಾಗೆ ವಾಸುಕಿಯನ್ನ ತನ್ನ ಆಭರಣವಾಗಿ, ಕೊರಳಿನ ಆಭರಣವಾಗಿ ಸ್ವೀಕರಿಸ್ತಾರೆ. ಶಿವನ ಕೊರಳಲ್ಲಿ ಇರುವಂತಹ ಈ ವಾಸುಕಿ ಸರ್ಪವನ್ನ ಕಾಲ ಅಂತನೂ ಕರೀತಾರೆ. ಇಲ್ಲಿ ಕಾಲ ಅಂತ ಅಂದರೆ ಕೆಟ್ಟ ಸಮಯ ಹಾಗೂ ಒಳ್ಳೆ ಸಮಯ. ಇನ್ನು ಶಿವನ ಕೈಯಲ್ಲಿರುವಂತಹ ತ್ರಿಶೂಲದ ಬಗ್ಗೆ ಮಾತಾಡೋಣ. ಸ್ನೇಹಿತರೆ, ಎಲ್ಲರೂ ನೋಡೇ ಇರ್ತೀರಾ ತ್ರಿಶೂಲ ಯಾವ ಶೇಪ್ನಲ್ಲಿದೆ ಅಂತ. ದೇವಸ್ಥಾನಗಳಲ್ಲಿ, ಫೋಟೋಗಳಲ್ಲಿ ಖಂಡಿತವಾಗಿಯೂ ಎಲ್ಲರೂ ಕೂಡ ತ್ರಿಶೂಲದ ಶೇಪನ್ನು ನೋಡೇ ಇರ್ತೀರಾ. ನಾನು ಕೂಡ ಫೋಟೋಸನ್ನು ಹಾಕಿದ್ದೀನಿ. ತ್ರಿಶೂಲಕ್ಕೆ ಮೂರು ಮೊಣಚುಗಳಿದ್ದಾವೆ, ಅಂದರೆ ಮುಳ್ಳುಗಳ ಆಕೃತಿಗಳಿದ್ದಾವೆ. ಅದರಲ್ಲಿ ಪ್ರತಿಯೊಂದಕ್ಕೂ ಒಂದೊಂದು ಅರ್ಥ ಇದೆ. ಮೊದಲನೇ ಆ ಮುಳ್ಳಿನ ಆಕೃತಿಗೆ ಬ್ರಹ್ಮ ಅಂತಾರೆ, ಹಾಗೆ ಎರಡನೇ ಆ ಮುಳ್ಳಿನ ಆಕೃತಿಗೆ ವಿಷ್ಣು, ಹಾಗೆ ಮೂರನೇ ಆ ಮುಳ್ಳಿನ ಆಕೃತಿಗೆ ಮಹೇಶ್ವರ ಅಂತ ಹೇಳ್ತಾರೆ. ಇಲ್ಲಿ ಬ್ರಹ್ಮ ಅಂತ ಅಂದರೆ ಕ್ರಿಯೇಟರ್, ವಿಷ್ಣು ಅಂತ ಅಂದರೆ ಪ್ರಿಸರ್ವರ್, ಹಾಗೆ ಮಹೇಶ್ವರ ಅಂತ ಅಂದರೆ ಡೆಸ್ಟ್ರಾಯರ್. ಯಾವಾಗ ಪರಶಿವನು ತಾಂಡವ ನೃತ್ಯವನ್ನು ಆಡ್ತಾನೋ, ಹಾಗೆ ತನ್ನ ಮೂರನೇ ಕಣ್ಣನ್ನು ತೆರೀತಾನೋ, ಆಗ ನಮ್ಮ ಇಡೀ ಸೃಷ್ಟಿಯೇ ನಾಶವಾಗುತ್ತಂತೆ.
ಬರೀ ಸೃಷ್ಟಿ ನಾಶವಾಗೋದಷ್ಟೇ ಅಲ್ಲ, ಮತ್ತೆ ಹೊಸ ಸೃಷ್ಟಿಗೆ ಪರಶಿವನು ಕಾರಣಕರ್ತನಾಗ್ತಾನೆ. ಒಟ್ನಲ್ಲಿ ಸ್ನೇಹಿತರೆ, ಇಡೀ ಬ್ರಹ್ಮಾಂಡದಲ್ಲಿ ಸೃಷ್ಟಿಯಲ್ಲಿ ಅಂತ್ಯವಾಗದೇ ಇರುವಂತಹ ಒಂದೇ ಒಂದು ಶಕ್ತಿ ಅಂತ ಅಂದರೆ ಅದೇ ಶಿವ. ನಮ್ಮ ತನು ಮನ ಧನ ಹಾಗೂ ಇಡೀ ಬ್ರಹ್ಮಾಂಡದಲ್ಲಿ ಶಿವನು ತುಂಬಿಕೊಂಡಿದ್ದಾನೆ. ಪ್ರತಿ ಜೀವಿಯ ಕಣ ಕಣದಲ್ಲೂ ಕೂಡ ಶಿವನು ನೆಲೆಸಿದ್ದಾನೆ. ಸ್ನೇಹಿತರೆ, ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಹಾಗೂ ಇನ್ನೂ ಸಾಕಷ್ಟು ಹೆಚ್ಚಿನ ಮಾಹಿತಿಗಳಿಗಾಗಿ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮೂಲಕ ಹೇಗಿದೆ ಅಂತ ತಿಳಿಸಿ. Thank you.